ಹ್ಞೂ, ಪಡ ಇಲ್ಲಲೇ ನಿಮ್ಮನೆ, ಪಡ ಇಲ್ಲಲೇ ಅಮರರ ಅತ್ತೆ ಮನೆ. ಹ್ಞೂ.
ಅಲ್ಲ, ಅಷ್ಟು ವರ್ಷ ಓದಿ ತಹಸೀಲ್ದಾರ್ ಆಗಿ ಏನು ಪ್ರಯೋಜನ? ಮಗನ ಹತ್ರ ಬೆಲೆನೇ ಇಲ್ಲ ನಂಗೆ. ಅಯ್ಯೋ, ನಂದು ಒಂದು ಜನ್ಮನ ಹೋಗತ್ಲಾಗೆ ಇವನು ಪಾಸ್ಕುಲ.
ಲೇ, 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 ಓಡ ಬುದ್ಧಿ. ಏನ?
ಓ, ಏನು ಸಾಹೇಬ್ರು, ನಮ್ಮ ಮನೆಯೆಲ್ಲ ಇಷ್ಟ ಆಯ್ತಾ?
ಹೇಳಿನಲ್ಲ, ಪಡ ಇಲ್ಲ ಅಂತ ಹೇಳಿ ನಾನು. ಹ್ಞೂ.
ಹ್ಞೂ ಹ್ಞೂ, ಇನ್ನೇನು, ನಿಮ್ಮ ಅಮ್ಮನ ಕರ್ಕೊಂಬಂದ್ಬಿಡು ನಮ್ಮ ಮನೆಕ.
ಏ, ನಮ್ಮಮ್ಮನ್ಗ ಅಡುಗೆ ಆಯ್ತಾ? ಹ್ಞೂ, ನಮ್ಮಮ್ಮನ ನಿಮ್ಮನೆಗೆ ಹೆಂಗ ಕರ್ಕೊಂಬಲ್ಲಿ ನಾನು? ಹಾ?
ಲೇ, ನಾನೇ ನಿಮ್ಮ ಅಮ್ಮನ್ನ ಮದುವೆ ಆಗಿರೋದಾ?
ನಮ್ಮಮ್ಮನ ಮದುವೆ ಆಗಿರ ನೀನು ನಮ್ಮ ಜೊತೆಗೆ ಯಾಕೆ ಇಲ್ಲ? ಯಾಕೆ ಇಲ್ಲ ಹೇಳು. ಹ್ಞೂ. ನೀನು ನಮ್ಮಮ್ಮನ ಮದುವೆ ಆಗಿಲ್ಲ ಅಷ್ಟೇ.
ಹಾಂ, ಆಯಿತು, ಮನೆಯೆಲ್ಲ ಇಷ್ಟ?
ಇವನಪ್ಪ, ಇವನ ಕೇಳಿದ್ದೆ ಕೇಳ್ತಾನೆ, ಕೇಳಿದ್ದೆ ಕೇಳ್ತಾನೆ, ಯಾರು ಇವನ? ವಾ, ಪಡ ಇಲ್ಲಲೇ, ಪಡ ಇಲ್ಲ. ಸರಿ, ನಾ ಓದ್ತೀನಿ ಮನೆಕ.
ಅಯ್ಯ, ಹೋಗಿ ಅಂತ ಇರುವ, ನಾಳೆ ನಾಳಿದ್ದು ಇವತ್ತೊಂದು ದಿವಸ ಇರು ಇಲ್ಲೇ.
ಅದೆಲ್ಲ ಆಗಲೇ, ಮನೆ ಹೋಯಕ್ ನಾನು.
ಏ, ನಿಂತ್ಕೊಳ್ಳೋ ವಿಷಯ.
ಏ, ನನ್ನ ಹತ್ರ ವಿದ್ಯೆ ಅಲ್ಲಲೇ. ಯಾರು ತಿತ್ತಲನ?
ನನ್ನ ಮಗನ ನನ್ನ ನೋಡೋಕ್ಕೆ ತಲೆ ಎತ್ತಿ ನೋಡಬೇಕು. ಎಷ್ಟು ಮಾತಾಡ್ತೀವೋ, ಎಷ್ಟು ಮಾತಾಡ್ತೀಯ. ನಿಮ್ಮ ಅಪ್ಪನ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೀನಿ, ಇಲ್ಲ ಅಂತಂದ್ರೆ ಕೈ ಕಾಲು ತಿರ್ಸ್ಬಿಡ್ತಾ ಇದ್ದೆ.
ಏನ ಅದು ಒಣ ಒಣ ಅನ್ನೆ ನೀನು?
ಆ, ಏನಿಲ್ಲ ಏನಿಲ್ಲ.
ಸರಿ ಬಿಡಲೆ, ನಾ ಓದ್ತೀನಿ ಮನೆ ಕಲೆ.
ಅಷ್ಟು ಮರ್ಯಾದೆನ ಕೊಡು, ನನ್ನ ವಯಸ್ಕನ ಮರ್ಯಾದೆ ಕೊಡು. ನನ್ನ ವೃತ್ತಿಗೆ ಮರ್ಯಾದೆ ಕೊಡ್ದಿದ್ದ ಹೋಗ್ಲಿ, ನನ್ನ ವಯಸ್ಕಾದ್ರೂ ಮರ್ಯಾದೆ ಕೊಡ.
ಕೊಡೋಣ ಬಿಡಲೆ, ನಿಧಾನಗೆ. ಇವಾಗೇನು ಅರ್ಜೆಂಟ್ ಇಲ್ಲ. ಕೊಡ್ತೀನಿ ಬಿಡ ನಿಧಾನಗೆ.
ಹುಷಪ್ಪ, ಇವನ ಹತ್ರ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲಪ್ಪ.
ಸರಿನಲೆ, ನಾ ಓದ್ತೀನಿ ಮನೆಕ.
ಇಲ್ಲ ಇಲ್ಲ, ಹೋಗಿ ಅಂತ ಕೂತ್ಕ. ಹ್ಞೂ, ಏನಾದರೂ ಮಾಡ್ಕೊಡ್ತೀನಿ, ತಿನ್ಬಿಟ್ಟು ಹೋಗಿ ಅಂತೆ.
ಬೇಡ ಬೇಡ ಬೇಡ. ಹ್ಞೂ, ಆಂಟಿ ಮರ ಅಲ್ಲ, ಹಾಗೆ ಮರ ಅಲ್ಲ ಆಂಟಿ.
ನಿಮ್ಮ ಆಂಟಿ ಮ್ಯಾಗಿ ಮಾಡೋಳೇನಾ?
ಮ್ಯಾಗಿ ಇಡ್ಲಿ ಮರ ಅಲ್ಲ. ನಾನು ಇಡ್ಲಿ ನಚ್ಚಿ ತಿಂತೀನಿ, ಹಾಗೆ ನಚ್ಚಿ ತಿಂತೀನಿ.
ಹೌದಾ, ಸರಿ ಸರಿ. ಇನ್ನೇನು ಸಮಾಚಾರ ಚೋಟ್ ಮೆಣಸಿನ್ಕಾಯಿ?
ಏನಿಲ್ಲ ಬಿಡಲೆ, ಏನಿಲ್ಲ.
ಲೇ, ಇವತ್ತು ನೀನು ನಮ್ಮನೆಗೆ ಇರಬೇಕು, ಹೋಗಂಗಿಲ್ಲ. ಲೇ, ಬಾರ ಇಲ್ಲಿ.
ಓ ಲೇ, ಓಡ ಬುದ್ಧಿ, ಓ ನೀನ.
ಲೇ, ಬಾರ ಇಲ್ಲಿ, ಇಲ್ಲೋಡು ಇಲ್ಲೋಡ ಇಲ್ಲೋಡ. ಲೇ, ಅಜ್ಜಿಲ್ಲ ಅಜ್ಜಿಲ್ಲ, ಓಡ್ ಬಾರ.
ಎಲ್ಲ ಗಲ್ಲಿ.
ಅಗಳು ನಿನ್ನ ತಲೆ ಮೇಲೆ, ತಲೆ ಮೇಲೆ.
ಲೇ, ನಾನು ದಿಲ್ಲೆಗೆಲ್ಲ ಭಯಪಡೋನಲ್ಲ ನಾನು. ಸಿಂಚನ ಮಣ್ಣು ನಾನು. ದಿಲ್ಲೆ ಗಿಲ್ಲೆಗೆಲ್ಲ ಭಯಪಡೋನಲ್ಲ ಲೇ. ಯಾವ ನೀನು ಓಡಬಿಟ್ಟಿದಾನ? ವಾ.
ನಿನ್ನನ್ನು ಬಿಡಲ್ಲ ನಾನು, ನಮ್ಮನೆಗೆ ಇಟ್ಕೊಂತೀನಿ.
ಏ, ಬಿಡಲೇ, ಬಿಡ.
ಬಿಡಲ್ಲ ಅಂದ್ರೆ ಬಿಡಲ್ಲ, ಇಲ್ಲೇ ಇರ್ಬೇಕು ನೀನು, ನನ್ನ ಜೊತೆಗೆ ಇರಬೇಕು. ನಿನ್ನ ಹುಡ್ಕೊಂಡು ನಿಮ್ಮ ಅಮ್ಮನ ನಮ್ಮನೆಗೆ ಬರಬೇಕು.
ಏಯ್, ಬಿಡ, ಬಿಡ ನನ್ನ.
ಬಿಡಲ್ಲ ಅಂದ್ರೆ ಬಿಡಲ್ಲ.
ಏ, ಬಿಡ ನನ್ನ ಲೇ, ಯಾರ?
ಇರು, ಬಾಗ್ಲಾಕ್ಬಿಟ್ಟು ಬರ್ತೀನಿ ಇರು. ನಿಮ್ಮ ಅಮ್ಮನು ನಿನ್ನ ಹುಡ್ಕೊಂಡು ಇಲ್ಲಿಗೆ ಬರಲಿ, ಆವಾಗ ನಿನ್ನ ಮನೆಗೆ ಕಳಿಸ್ತೀನಿ. ನಿಮ್ಮ ಮಮ್ಮಿನ ಡ್ಯೂಟಿಗೆ ಹೋಗೋರಾ? ಸಾಯಂಕಾಲ ಬರ್ತಾರಲ್ಲ, ಅವಾಗ ಹುಡ್ಕೊಂಬರ್ಲಿ. ನೋಡು, ಬಾಗಿಲು ಲಾಕ್ ಮಾಡಿಬಿಟ್ಟು ಅಲ್ಲಿ ತಗ್ಲಾಕಿದ್ದೀನಿ ನೋಡು, ಅದು ನಿಂಗೆ ಅನ್ಸಲ್ಲ. ಇಲ್ಲೇ ಕುತ್ಕೋ, ಚಪಾತಿ ಮಾಡ್ಕೊಂಬರ್ತೀನಿ.
ಅಯ್ಯೋ, ಇವಳು ಮಾತಾ ಮುಚ್ಚೋದ, ಇವಳಿಗೆ ಏನನ ಬನ್ನಿ ಆಪೇಚೆ ತಂದು ಹೋದ ಕಡಿನಾಗ ತತ್ತ. ಹಾ, ಎಂತ ತತ್ತ ಮರೆತಾನೆ ಇವನು? ಲೇ, ಏನಣ್ಣ? ಲೇ, ಒಳ ಬುತ್ತಿಯ ಬರ.
ಏ, ನಿಮ್ಮ ಅಮ್ಮನ ಬರೋವರೆಗೂ ನಿನ್ನ ಬಿಡಲ್ಲ. ನಿಮ್ಮ ಅಮ್ಮನ ಬರ್ಬೇಕು ಇಲ್ಲಿಗೆ.
ಎಂತ ತತ್ತ ಆಯ್ತು? Aunty, aunty, aunty.
ಲೇ, ನೀನು ಎಷ್ಟು ಬಡ್ಕೊಂಡ್ರು ಅಲ್ಲಿ ಕೇಳಿಸಲ್ಲ. ಯಾಕಂತಂದ್ರೆ ಅದು ಗ್ಲಾಸು ಸೌಂಡ್ಲೆಸ್ ಆಯಿತಾ? ನೀನು ಎಷ್ಟು ಕಿಚ್ಕೊಂಡ್ರು ನಿಮ್ಮ ಆಂಟಿ ಬರಲ್ಲ.
ಲೇ, ನೋಡ, ಅಲ್ಲ ಮಾಡದ ಏತೇನ್ ನಾನ. ಅತ್ತ, ನನ್ನ ನಮ್ಮ ಮನೆಕ ಬಿಟ್ಟಿರಲೇ. ನಮ್ಮಮ್ಮ ಅವಳು ಇಚ್ಚು. ನಿನ್ ಗಂಟೆ ದಮ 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 ಚೂಪ್ ಮಾಡಿ ಚಾಚಾ ಬಿದ್ದಾಳೆ ಹುಚ್ಚಾಡ.
ಲೇ, ನಿಮ್ಮ ಅಮ್ಮನ ನನಗೆ ಶೂಟ್ ಮಾಡೋ ಚಾನ್ಸೇ ಇಲ್ಲ ಆಯಿತಾ? ಹಾಂ, ನಿಮ್ಮ ಅಮ್ಮನ ಬರೋವರೆಗೂ ನಿನ್ನ ಮನೆಯಿಂದ ಆಚೆಗೆ ಬಿಡಲ್ಲ.
ಥು, ಇವನು ಪಾಚುಲ ಎಂತ ತತ್ತ ಆಯಿತು? ಓದ್ತೀನಿ ನಾನು, ಓದ್ತೀನಿ ನಾನು ಮನೆ. ಮುಲ್ಲಿ, ಮುಲ್ಲಿ, ಏನ ಬನು? ಬೈ ಬೈ. ಏನ ಬನು? ಏ, ನಾಟ್ರಿ ಕರ್ಕೊಂಡು ಹೋದಲ್ಲ ಹುಡುಗಿನ. ಎಲ್ಲ ಪತ್ತೆ ಇಲ್ಲ, ಒತ್ತಾಡ್ತಾಳಲ್ಲ ಮುಲ್ಲಿ. ಏ, ನಾಟ್ರಿ ಬಚ್ಚಿ ತತ್ತೇನ? ತೊತ್ತೀನಿ. ಅಲ್ಲಿ ಮುಖ ನಿಂತಿಲ್ಲ, ಬೆಳಗ್ಗೆ ಎದ್ದೆಲ್ಲ ಪತ್ತೆ ಪತ್ತೆ ಇಲ್ಲ ಒತ್ತಾಡ್ತಾವಳೆ. ನಮ್ಮ ಗೂಳಿನ ಕೇಳಿದ್ರೆ ಇಲ್ಲ, ಯಾರು ಬಂದೇ ಇಲ್ಲ ಅಂತ ಹೇಳ್ತಾವಳೆ. ಎಂತ ಇದು ಕತೆ? ಅದಾ? ಹ್ಞೂ, ನಮ್ಮ ಮುಲ್ಲೆ. ಅಂಚಿನ ಮನೆ ಹತ್ರ ತಾನೇ ಅವಳು ಇದ್ದಿದ್ದು? ಹ್ಞೂ. ಏ, ಅವ್ರ ಮನೆಗೆ ಹೋಯ್ತಾಳೆ ನೋಡೋಣ ಬರ. ಅವಳು ನಮ್ಮ ಮನೆಗೆ ಬಂದಿದ್ದು ತೆತ್ತ. ಅವಳು ಅವಳೆ ಅನ್ನೋ ಗೊತ್ತಾಳೆ ಅಷ್ಟೇ ತಾತಪ್ಪ ನಂಕ. ಬಾ ನೋಡೋಣ ಅಂಚಿನ ಮನೆಗ. ನಡಿ ನೋಡೋಣ.
ಬಯಸಿದ್ದೆಲ್ಲ ಸಿಗೋದು ಬಾಳಲಿ.
ನಗು.
ಏನು ಸರಸ್ವತಿ?
ಈ ಗಾಡಿ ನಾನು ಒಂದ್ಸರಿ ಓದ್ತೀನಿ ನಗು. ನಗು ಬರ್ತದೆ ನಗು. ಹ್ಞೂ.
ಏನು, ನೀನು ಓಡಿಸ್ತೀಯ ಗಾಡಿನ?
ಹ್ಞೂ ನಗು, ಓದ್ತೀನಿ ನಾನು ಒಂದ್ಸರಿ.
ನಾನು ಓಡಿಸ್ತೀನಿ, ನೀನು ಹಿಂದ್ಗಡೆ ಕೂತ್ಕೋ.
ಏ ನೋಡಿ, ಇವಾಗ ನಾನು ಹೆಂಗೆ ತಳ್ಳಿತೀನಿ ಅಂತ ಗಾಡಿನ.
ಕದಲ್ಸು ಮತ್ತೆ ನೋಡೋಣ ಗಾಡಿನ.
ಜೈ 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 ಜೈ.
ಲೇ, ಇಳಿ ಕೆಳಕ್ಕೆ, ಇಳಿ ಕೆಳಕ್ಕೆ. ಅದು ಸ್ಟಾರ್ಟ್ ಆಗೈತೆ ಗಾಡಿ, ಇಳಿಯೇ.
ಜೈ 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 ಜೈ.
ಸರಸ್ವತಿ, ನನ್ನ ಮಾತು ಕೇಳು, ಇಳಿ. ಅದು ಹಿಂದಿಂದಕ್ಕೆ ಬರ್ತೈತೆ, ಇಳಿ.
ಏ, ಓದ್ತೀನಿ ಕಲ್ಲರ್ ನೀನ.
ಸರಸ್ವತಿ, ಹೋಯ್ತು ಸರಸ್ವತಿ ಕಾಲು. ಅಮ್ಮ, ಹೋಯ್ತು ಕಾಲು, ಹೋಯ್ತು ಕಾಲು.
ಎಲ್ಲಿ ಬುಕ್ಕಂತವನೆ ಇವನು? ಅದೆಲ್ಲ ಬುಕ್ಕಂತವನೆ. ನಗು ನಗು ನಗು.
ಅಯ್ಯೋ, ಹೋಯ್ತು ಕಾಲು, ಹೋಯ್ತು ಕಾಲು.
ಅಯ್ಯೋ ನಗು, ನೋಡಿಲ್ಲ.
ನನ್ನ ಮಗ ಚಾಲ ಕನಿಕನಿತ ನೀನು.
ಆ ಗಾಡಿ ಮೇಲೆ ಕಾಲ್ ಮೇಲೆ ಬಿದ್ಬಿಟ್ಟೈತೆ ಸರಸ್ವತಿ, ನಂಗೆ ಇರೋಕತ್ತೆ ಇಲ್ಲ, ಹೋಗಿ ಹೇಳ್ಕೊ ಸರಸ್ವತಿ.
ಅಯ್ಯೋ, ಎಂತ ತಾಯಿತು? ಯಾರು ಗನ್ನುತ್ತೀರ ಇಲ್ಲ ಕೂಕ. ಏ ಮುಲ್ಲೆ, ಬಾರ, ಬಿರಿನ್ ಬರ, ಬಿರಿನ್ ಬರ. ಈ ಅಮ್ಮನೇನ ಮಗನ್ ಕೊತ್ತಳನ? ಬಿಡಿನ್ ಬರ, ಬಿಡಿನ್ ಬರ ಅಂತ ಇರ್ತಾವಳೆ ನೋಡು ಮುಲ್ಲೆ. ಮಗನ್ ಕೊರಲ್ಲ ಕೊರಲ್ಲ ಅಂತಾಳೆ. ಇವಾಗ ನೋಡಿ ಎಂತಿತ್ತಾವಳೆ. ಲೇ, ನಿಮ್ಮ ಮಾಮನ ಮೇಲೆ ಗಾಡಿ ಬಿದ್ದೋದೆ, ಬಿರಿನ್ ಬರೋ. ಆ, ಏನಮ್ಮ? ಓ, ನಿನ್ ಮಗನ್ ಮಾತ್ರ ಕೊಬರ, ನೀನು ಕೊರನ್ನೇ. ಅದು ತೋರು ಇದು ತೋರು ಅಂತ ಇರ್ತಾಳೆ, ದೊಡ್ಡ ಕರ್ಕೊಂಡ್ ಬರ್ತಾಳೆ. ಇವಾಗ ಮಾತ್ರ ಬಾಬಾ ಅಂತಾಳೆ. ಲೇ, ನಿಮ್ಮ ಮಾಮನ್ ಕಾಲ ಮೇಲೆ ಗಾಡಿ ಬಿದ್ದೋಗ್ತದೆ, ಹಂಗೆ ತೆಲ್ಲು ಬರು. ಯಾಕ ಎಂತ ಬಿದ್ದೋಯ್ತ? ಲೇ, ಅದೆಲ್ಲ ಪುರಾಣ ಅಳಿತತೆ, ಬೇಡ ಮುಂದೆ ತಂದು ತೆಲ್ಲು ಬರು. ಯಮಂದನ್ ತಾವು ಬಿರಿನ್ ಬರ. ಅಮ್ಮನ, ನನ್ನ ಅಳ್ಕಲ್ಲ ನೀನು. ನಾನ್ ಗಾಡಿ ಎತ್ತಂತೀನಿ, ನೀನ್ ತಳ್ಳಮ್ಮ, ತಪತಿ ಅತ್ತೆ, ತಳ್ಳು ಮುಂದತ್ತ. ತಳ್ಳಮ್ಮ ತಾಯೆ, ತಳ್ಳು. ಮುಲೆ, ಯಾಕ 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 ಇನ್ನಿಕ? ನಗು ಅಳಿತೈತೆ, ಯಾಕ ನಗು? ನಗು ಹೇಳತ್ತು ನಗು.
ಸರಸ್ವತಿ, ಕಾಲು ಜಾಸ್ತಿ ನೋಯ್ತೈತೆ ನಂಗೆ, ಎದ್ದೇಳಕ್ ಕೂಡ ಆಗ್ತಾ ಇಲ್ಲ ಸರಸ್ವತಿ.
ಈ ನಮ್ ತಪಾತಿ ಅತ್ತೆ ಅವಳೆ ಏನನ ಒಂದೊಂದು ತಿಡಪತಿ ತಿಡಪತಿ ಮಾತಾಡ್ತಾಳೆ. ಏನ್ ಮಾರಿ ಕೂಚಮ್ಮ ನಮ್ಮ ಮಾಮನ್ಕ? ಅಯ್ಯೋ, ನಾನು ಏನು ಮಾರಿಲ್ಲ, ಗಾಡಿ ಓದ್ತೀನಂತ ಹೋಗ್ಬಿಟ್ಟ, ಗಾಡಿ ಹಿಂದಿನಕ್ಕೆ ಬಂದು ಕಾಲ್ ಮೇಲೆ ಬಿದ್ದೋಗ್ತದೆ.
ಸರಸ್ವತಿ, ಎದ್ದೇಳು ಸರಸ್ವತಿ, ಅದೇ ಕಾಲ್ ಮೇಲೆ ಕೂತ್ಕೊಂಡಿದ್ದೀಯ, ಯಾಕೆ ನಂಗಿಂತ ಕಾಟ ಕೊಡ್ತೀಯ ನೀನು? ಅಬ್ಬ, ಕಾಲು ಎಷ್ಟು ನೋತೈತೆ ಸರಸ್ವತಿ, ನಂಗೆ ಕೈಲಿರಕ್ಕಾಗ್ತಾ ಇಲ್ಲ ಸರಸ್ವತಿ.
ನಗು ಒಬ್ಬರ ಕಳ್ಳು ನಗು ಒಬ್ಬರ ಒಬ್ಬರ. ಲೇ ಬಣ ಮುಲ್ಲೆ, ಮನೆಗ ನಮ್ ತಿತ್ತಣಿ ತಣಂಗೆ ಕಡ್ಕೊಂಬೋಗಡ, ಆಪತಿ ಕಣೆ ಕಕ್ಕೋಗಣ. ಯಮಂದಿದೊಂದ್ ತಾತೆ. ಹೌ ಲೇ ಬಡಲಪ್ಪ, ಇನ್ನೇನ್ ಮಾಡ್ತೀಯ ಬಾ. ನಾಳೆ ಬೆಳಗ್ಗೆ ನಂಗೆ ಏನು ಕೊಡ್ತಾರೆ ಇವಾಗಿನ ಚೆನ್ನಾಗಿ ನೋಡ್ಕೊಂಡ್ರೆ ಅಲ್ಲ ಆಡೋಣ ಬಡ. ನಗು ದೇವ್ರ ನಗು, ನಿಂಗೆ ಎದ್ದೆಲ್ಲ ಕಾತ ಇಲ್ಲ ನಗು.
ಇಲ್ಲ ಸರಸ್ವತಿ, ಜಾಸ್ತಿ ನೋತೈತೆ ಕಾಲು.
ಓ, ಈ ಕಳ ಮೇಳ ಬಿದ್ದೋದ.
ಹ್ಞೂ ಸರಸ್ವತಿ.
ಅಯ್ಯೋ, ಎಂತ ತೆತ್ತ ಮಾರುತ್ತಿದ್ದೀನಿ ಆ ನಗು, ಅಬ್ಬರ ಕಲ್ಲು ನಗು, ಆಪತಿ ಕಕ್ಕೋತೀನಿ ನಾನು.
ಕಾಲ್ ಮೇಲೆ ಬಂದು ತಿರ್ಗಾ ಸತ್ತಿದ್ದೀನಿ, ನಡಿ ಹಿಂದಕ್ಕೆ.
ಬೊಮ್ಮತೆ ಬೊಮ್ಮತೆ, ಹಿಂದಕ್ಕೆ ಬೊಮ್ಮತೀನಿ.
ಮುಂದುವರಿಯುವುದು.